ಕಣ್ಣು ಹೊಡಿಯಾಕ ಮುನ್ನೆ ಕಲಿತಾನಿ, ನೀನ ಹೇಳಲೆ ಮಗನ, ನಿನ್ನ ನೋಡಿ ಸುಮ್ಮನ್ ಹ್ಯಾಂಗಿರಲಿ, ನಿನ್ನ ನೋಡಿ ಸುಮ್ಮನ್ ಹ್ಯಾಂಗಿರಲಿ. ದಿಲ್ಲ ಕಡಿಯಾಕ ಮುನ್ನಿ ಕಲಿತಾನಿ, ಎಲ್ಲ ಚಾಚಲ ಮಗನ, ನಿನ್ನ ನೋಡಿ ಸುಮ್ಮನ್ ಹ್ಯಾಂಗಿರಲಿ, ನಿನ್ನ ನೋಡಿ ಸುಮ್ಮನ್ ಹ್ಯಾಂಗಿರಲಿ. ಬಾಳ ಲವ್ ಮಾಡೀನಿ ಹೆಂಗರ ತಡ್ಕೊಳ್ಳಿ, ಹೇಳದೆ ನಾ ಹೆಂಗಿರ್ಲಿ. 100 ಮಕ್ಕಳು ಬೇಕು, 50 ನಿಂಗಿರಲಿ, ಇನ್ 50 ನನಗಿರಲಿ. ಜರ ಅರ್ಜೆಂಟ್ ಐತೆ ರೊಟ್ಟಿ ಜಾರಿ ತುಪ್ಪಕ ಬೀಳಿ, ನಿನ್ನ ನೋಡಿ ಸುಮ್ಮನ್ ಹ್ಯಾಂಗಿರಲಿ,
ಸುಮ್ಮನೆ ಇರಲಿ.
ನಿನ್ನ ನೋಡಿ ಸುಮ್ಮನ್ ಹ್ಯಾಂಗಿರಲಿ.
ಶಾರ್ಪ್ ಮಾಡಿ ಸರ್ ಇದು.
Yes, come on. 1, 2.
ಸಿರಿ ಸಿರಿ ಮಂದಾರ ನನ್ನ ಮುಡಿಯಲಿ ಇದು ಬಾರ, ನಿಂತು ದೂರ ನಗ ಬ್ಯಾಡ ನನ್ನ ನೋಡಿ, ಸರ ಸರ ಸರದಾರ ತುಟಿ ಸಕ್ಕರೆ ಕದಿಬಾರ, ಯಾಕ ಕೊಲುತಿ ಸವಿ ಮುತ್ತಿಗೆ ತಡ ಮಾಡಿ ಅಗದಿ ಜಲ್ದಿ ಚಳಿಗಾಲ ಬರಲಿ, ನಿನ್ನು ಸಿರಿನ ಬಿಸಿಗಾಳಿ ಸಿಗಲಿ, ಹಿಡಿದು ತಬಕಂತೀನಿ ಪಬ್ಲಿಕ್ನ್ಯಾಗ ಹಾಗೆ ತಾಗ್ಲಿ, ನಿನ್ನ ನೋಡಿ ಸುಮ್ಮನೆ ಹ್ಯಾಂಗಿರಲಿ, ನಿನ್ನ ನೋಡಿ ಸುಮ್ಮನೆ ಹ್ಯಾಂಗಿರಲಿ. ಸುಮ್ಮ ಕೈರವಲ್ಲಿ ಸರಿ ಹೊತ್ತಿಗೆ ಉಣವಲ್ಲಿ, ಹುಚ್ಚು ಹಿಡಿದು ಹಾಗೆ ಶತಮಾನ, ವಿಲಿ ವಿಲಿ ಒತ್ತಾಟ ತಲೆದಿಂಬಿಗೆ ಮುತ್ತಾಟ, ನನ್ನ ಮ್ಯಾಲ ಬಿಡಿಸೀಟಿಗೂ ಅನುಮಾನ, ಒಂಟಿ ತನಕ ಶ್ರುತಿ ಬ್ಯಾನೆ ಬರಲಿ, ಈ ವಿರಹಕ ಪರಿಹಾರ ಸಿಗಲಿ, ಜಲ್ದಿ ಹೇಳಲೆ ಮಗನ ಬ್ಯಾಗೆತ್ತಿಕೊಂಡು ಎಲ್ಲಿಗೆ ಬರ್ಲಿ, ನಿನ್ನ ನೋಡಿ ಸುಮ್ಮನೆ ಹಂಗಿರಲಿ, ನಿನ್ನ ನೋಡಿ ಸುಮ್ಮನೆ ಹಂಗಿರಲಿ, ನಿನ್ನ ನೋಡಿ ಸುಮ್ಮನೆ ಹಂಗಿರಲಿ, ಹೇ ನಿನ್ನ ನೋಡಿ ಸುಮ್ಮನೆ ಹಂಗಿರಲಿ. Thank you.
Thank you. ಜೋರಾದ ಚಪ್ಪಾಳೆ ಬರಲಿ. ಈಗ ವಾದ್ಯಗೋಷ್ಠಿಯಲ್ಲಿ ಮತ್ತೊಂದು ಸೂಪರ್ ಹಿಟ್ ಗೀತೆಯನ್ನು ತರ್ತಾ ಇದ್ದೀವಿ, ಕೇಳಿ. ನಮ್ಮ ತಂಡದ ಗಾಯಕ ಭೀಮು ಇವರ ಧ್ವನಿಯಲ್ಲಿ ಒಂದು ಸೂಪರ್ ಹಿಟ್ ಗೀತೆಯನ್ನು ಪ್ರಸ್ತುತಪಡಿಸ್ತಾ ಇದ್ದೀವಿ. ಕೈಲಾಶ್ ಖೇರ್ ಅವರು ಹಾಡಿರ್ತಕ್ಕಂಥ ಗೀತೆ ಸಾರಥಿ ಚಿತ್ರದ ಗೀತೆಯನ್ನು. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಕಾರ್ಯಕ್ರಮ ಪ್ರಾರಂಭವಾಗಲಿದೆ. ಅಲ್ಲಿವರೆಗೂ ನಾವು ಸುಮಧುರ ಗೀತೆಗಳನ್ನು ಹಾಡಿ ತಮ್ಮನ್ನು ರಂಜಿಸ್ತೀವಿ ಅಂತ ಹೇಳ್ತಾ ವಾದ್ಯಗೋಷ್ಠಿಯಲ್ಲಿ ಮುಂದಿನ ಗೀತೆಯನ್ನಾಗಿ ಕೇಳಿ ಒಂದು ಸೂಪರ್ ಹಿಟ್ ಗೀತೆಯನ್ನು ತರ್ತಾ ಇದ್ದೀವಿ. ಕರ್ನಾಟಕ ಪ್ರೆಸ್ ಕ್ಲಬ್ ವತಿಯಿಂದ 2025ನೇ ಶಿಕ್ಷಕರ ದಿನಾಚರಣೆಯ ಗುರು ನಮನ, ಶಿಕ್ಷಣ ಸೇವಾ ರತ್ನ ಹಾಗೂ ಅತ್ಯುತ್ತಮ ಶಾಲೆ ಪ್ರಶಸ್ತಿ ಪ್ರದಾನ ಸಮಾರಂಭಕ್ಕೆ ಆಗಮಿಸಿರ್ತಕ್ಕಂಥ ಎಲ್ರಿಗೂ ಸ್ವಾಗತ ಸುಸ್ವಾಗತವನ್ನು ಬಯಸುತ್ತಾ ವಾದ್ಯಗೋಷ್ಠಿಯಲ್ಲಿ ಒಂದು ಸೂಪರ್ ಹಿಟ್ ಗೀತೆಯನ್ನು ಕೇಳಿ.
ಹಲೋ ಸರ್, ಸ್ವಲ್ಪ ಟ್ರ್ಯಾಕ್. ಹಲೋ ಹಲೋ, ಸ್ವಲ್ಪ ಮೈಕ್. Hello hello.